ಗ್ರಾಮವೊಂದು ಅಭಿವೃದ್ಧಿ ಹೊಂದಿದರೆ ಅದು ದೇಶದ ಅಭಿವೃದ್ಧಿಗೆ ನಾಂದಿ ಎಂಬ ಮಾತಿನಂತೆ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯ, ಸ್ವಚ್ಛ ರಾಜ್ಯದ ಮಾತು ಇಂದು ಎಲ್ಲೆಡೆ ಕ್ರಾಂತಿಯ ಹಾಡಾಗಿ ಮೊಳಗುತ್ತಿದೆ. ಅದು ನಮ್ಮ ಭಾರತದಲ್ಲಿ ಸ್ವತಂತ್ರದ ಜ್ಯೋತಿ ಹಚ್ಚಿದ ಮಹಾತ್ಮರ ಆದರ್ಶ ಇಂದು ಸ್ವಚ್ಛ ಭಾರತದ ಅಭಿಯಾನಕ್ಕೂ ದಾರಿದೀಪವಾಗಿದೆ. ಈ ಬೆಳಕಿನಲ್ಲಿ ಇಂದು ಹಲವಾರು ಗ್ರಾಮಗಳು ಸ್ವಚ್ಛತೆಯ ಸೆರಗು ಹೊದ್ದು ನಮ್ಮ ದೇಶದ ಮೆರುಗನ್ನು ಹೆಚ್ಚಿಸುತ್ತಿವೆ. ಈ ರೀತಿಯ ಸ್ವಚ್ಛತೆಯ ಹಾಡಿಗೆ ದನಿಯಾಗಿರುವುದು ನಮ್ಮ ಬೆಂಗಳೂರು ನಗರದ ಉತ್ತರದಲ್ಲಿರುವ ಕಡಬಗೆರೆ ಗ್ರಾಮ ಪಂಚಾಯಿತಿ. ಒಂದು ಮಾತಿದೆ, ಯಾವಾಗಲೂ ದೀಪದ ಕೆಳಗೆ ಕತ್ತಲಿರುವಂತೆ ನಗರದ ಸಮೀಪದ ಗ್ರಾಮಗಳೇ ಅಭಿವೃದ್ಧಿಯಿಂದ ದೂರ ಉಳಿಯುತ್ತವೆ. ಆದರೆ ಕಡಬಗೆರೆ ಈ ಮಾತಿಗೆ ಅಪಚಾರ ಎನ್ನುವಂತಿದೆ. ಅಭಿವೃದ್ಧಿಯ ಪಥ ಹಿಡಿದಿರುವುದಕ್ಕೆ ಕಾರಣ ಮತ್ತು ಆ ಕಾರ್ಯದಲ್ಲಿ ಪಾಲ್ಗೊಂಡವರು ಹಲವಾರು ಮಂದಿ ಇದ್ದಾರೆ. ಮೊದಲು ಮಾಚೋಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ್ದ ಕಡಬಗೆರೆ 2015 ಮತ್ತು 2016ರಲ್ಲಿ ಹೊಸದಾಗಿ ಗ್ರಾಮ ಪಂಚಾಯಿತಿಯಾಗಿ ಮಾರ್ಪಾಡಾಗುತ್ತದೆ. ಈ ರೀತಿ ಮಾರ್ಪಾಡಾದ ಗ್ರಾಮ ಪಂಚಾಯಿತಿಯ ಕೆಳಗೆ 3 ಗ್ರಾಮಗಳಿದ್ದು, ಅವುಗಳ 408 ಕುಟುಂಬಗಳಿಗೆ ಮೂಲಭೂತ ಸೌಕರ್ಯವಾದ ಶೌಚಾಲಯ ವ್ಯವಸ್ಥೆ ಸಹ ಇರುವುದಿಲ್ಲ. ಇದನ್ನ ಮನಗಂಡ ಕಡಬಗೆರೆ ಗ್ರಾಮ ಪಂಚಾಯಿತಿಯವರು ಎಲ್ಲಾ ರೀತಿಯ ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾದರೂ ಸರಿ, ಮೊದಲು ಸ್ವಚ್ಛತೆಗೆ ಆದ್ಯತೆ ನೀಡಬೇಕೆಂದು ನಿರ್ಧರಿಸುತ್ತಾರೆ. ಪಂಚಾಯಿತಿ ಸ್ಟಾಫ್ಸ್ ಅನ್ನ 3 ತಂಡಗಳನ್ನಾಗಿ ಮಾಡಿ ಅಲ್ಲಿನ ಜನರಲ್ಲಿ ಶೌಚಾಲಯದ ಬಗ್ಗೆ ಅರಿವು ಮತ್ತು ನಿರ್ಮಾಣದ ಬಗ್ಗೆ ಕನ್ವಿನ್ಸ್ ಮಾಡಲು ಏನೆಲ್ಲ ಪರಿಪಾಡಲು ಬಿದ್ದಿದ್ದಾರೆಂಬುದನ್ನ ಅಲ್ಲಿನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಭಾಗೀರಥಿಯವರ ಮಾತಲ್ಲೇ ಕೇಳಬೇಕು.
ನಮ್ಮ ಗ್ರಾಮ ಪಂಚಾಯತಿ ಬಾಡಿಯನ್ನು ಕನ್ವಿನ್ಸ್ ಮಾಡಿ ಸದಸ್ಯರಿಗೆ, ಅಧ್ಯಕ್ಷರಿಗೆಲ್ರಿಗೂ ಈ ಒಂದು ಸ್ಥಳದಲ್ಲಿ ಹೇಗಾದರೂ ಮಾಡಿ ನಮ್ಮ ಗ್ರಾಮ ಪಂಚಾಯತಿ ವರ್ಗ ಒಂದರ ನಿಧಿಯಿಂದಲೇ ನಾವು ಸಮೂಹ ಶೌಚಾಲಯವನ್ನು ನಿರ್ಮಾಣ ಮಾಡಲೇಬೇಕು, ಇಲ್ಲಾಂದರೆ ನಾವು ಬಯಲು ಬಹಿರ್ದೆಸೆ ಮುಕ್ತ ಗ್ರಾಮ ಪಂಚಾಯತಿ ಅಂತ ಹೇಳಿ ಸಾಧಿಸೋಕ್ಕಾಗೋದಿಲ್ಲ ಅಂತ ಹೇಳಿ ತುಂಬಾ ಕನ್ವಿನ್ಸ್ ಮಾಡಿ, ಆವಾಗ ನಮಗೆ ತುಂಬಾ ಫೈನಾನ್ಷಿಯಲ್ ಕ್ರೈಸಿಸ್ ಇದ್ದರೂ ಕೂಡ ಈ ಒಂದು ಗುರಿಯನ್ನು ತಲುಪಲೇಬೇಕಂತ ಹೇಳಿ ನಾವು 10 ಸಮೂಹ ಶೌಚಾಲಯಗಳನ್ನು ಕಟ್ಸ್ಕೊಟ್ಟಿದ್ದೀವಿ. 10 ವೈಯಕ್ತಿಕ ಶೌಚಾಲಯಗಳನ್ನು ಸಹ ಅಲ್ಲಿ ಕಟ್ಸ್ಕೊಟ್ಟಿದ್ದೀವಿ. ಈಗ ಪ್ರಸ್ತುತವಾಗಿ 3 ಸಮುದಾಯ ಶೌಚಾಲಯಗಳು ಈ ಪ್ರದೇಶದಲ್ಲಿ ಇದೆ. ಎಲ್ಲ ಜನರು ಕೂಡ ಈ ಒಂದು ಶೌಚಾಲಯದ ಬಳಕೆಯನ್ನು ಸಹ ಮಾಡ್ತಾ ಇದ್ದಾರೆ. ಈ ಶೌಚಾಲಯವನ್ನು ನಿರ್ಮಾಣ ಮಾಡಿಕೊಡೋದ್ರ ಜೊತೆಗೆ ನಾವೀಗ ಪ್ರಸ್ತುತವಾಗಿ ಹಮ್ಮಿಕೊಂಡಿರುವಂಥ ಕೆಲಸ ಶೌಚಾಲಯಗಳನ್ನು ಹೇಗೆ ಬಳಕೆ ಮಾಡಬೇಕು ಮತ್ತು ಅದರ 100% ಬಳಕೆಯನ್ನು ಖಾತ್ರಿಪಡಿಸೋಕ್ಕೋಸ್ಕರನೇ ನಾವು ಇನ್ನೂ ಕೂಡ ಈ ಒಂದು ಅಭಿಯಾನವನ್ನು ನಿಲ್ಲಿಸಿಲ್ಲ. ಸೊ ಎಲ್ಲರೂ ಏನು ಟೀಮ್ ವೈಸ್ ಮಾಡ್ತಾರೆ, ಅದೇ ರೀತಿ ಆಶಾ ವರ್ಕರು ಮತ್ತು ಅಂಗನವಾಡಿ ವರ್ಕರ್ಸ್ಗೆ ನಾವು ಪ್ರತಿ ವಾರ ಈ ಸ್ವಸಹಾಯ ಸಂಘದ ಸಭೆಯನ್ನು ಯಾವಾಗ ಕರೀತಾರೆ, ಅಲ್ಲಿ ಡಾಕ್ಟರ್ಸ್ನ, ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಡಾಕ್ಟ್ರು ಬರ್ತಾರೆ, ಅವ್ರ ಕೈನಲ್ಲಿ ಈ ಒಂದು ಅವೇರ್ನೆಸ್ನ ಕೊಡ್ತಾ ಇದ್ದೀವಿ. ಕೆಲವು ಸಭೆಗಳಿಗೆ ನಾನೇ ಹೋಗ್ತಾ ಇದ್ದೀನಿ. ಮಹಿಳಾ ಸಭೆಗಳಲ್ಲಿ ಕಡ್ಡಾಯವಾಗಿ ಶೌಚಾಲಯ ಬಳಕೆ ಬಗ್ಗೆ, ಹೆಣ್ಮಕ್ಳ ಸುರಕ್ಷತೆ ಬಗ್ಗೆ ನಾವು ಕ್ರಮ ತಗೋತಿದ್ದೀವಿ. ಮತ್ತು ಶಾಲೆಗಳಲ್ಲಿ ಮಕ್ಕಳ ಗ್ರಾಮ ಸಭೆಯನ್ನು ತಗೊಂಡಾಗ ಆಗಲಿ, ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳು SDMC ಸಭೆಗಳಿದ್ದಾಗ ಅವ್ರಿಗೂ ಸಹ ಶೌಚಾಲಯ ಬಳಕೆ ಬಗ್ಗೆ, ಬಯಲಿನಲ್ಲಿ ಮಲಮೂತ್ರ ಹೋಗಬಾರ್ದಂತ ಹೇಳಿ ಶೌಚಾಲಯವನ್ನು ಬಳಸೋದು, ಅದನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋ ಬಗ್ಗೆ ತರಬೇತಿಯನ್ನು ನೀಡ್ತಾನೆ ಇದ್ದೀವಿ. ಮೊದಲು ನಮ್ಮಲ್ಲಿ ಸ್ವಚ್ಛತಾಗಾರರು ಇರಲಿಲ್ಲ. ಈ ಬಯಲು ಬಹಿರ್ದೆಸೆ ಮುಕ್ತ ಅಂತ ಡಿಕ್ಲೇರ್ ಮಾಡಿದ್ಮೇಲೆ ನಾವು ಈಗ ಕಳೆದ ಸಾಲಿನಿಂದ ಸ್ವಚ್ಛತಾಗಾರರು ಬೇಕು, ಗ್ರಾಮ ಸ್ವಚ್ಛತೆ ಕೂಡ ಅಷ್ಟೇ ಮುಖ್ಯ ಅಂತ ಹೇಳಿ 4 ಜನ ಸ್ವಚ್ಛತಾಗಾರರನ್ನು ನೇಮಿಸ್ಕೊಂಡಿದ್ದೀವಿ. ಸೊ ಅವರು ಪ್ರತಿದಿನ ಅಥವಾ ಪ್ರತಿ ವಾರ ಏನು ವೇಳಾಪಟ್ಟಿಯನ್ನು ನಿಗದಿಪಡಿಸಿರ್ತೀವಿ, ಅದೇ ರೀತಿ ಎಲ್ಲ ಗ್ರಾಮಗಳಲ್ಲೂ ಹೋಗಿ ಚರಂಡಿ ಇರ್ಬೋದು, ಶಾಲೆಗಳು, ಅಂಗನವಾಡಿಗಳು, ಸರ್ಕಾರಿ ಕಟ್ಟಡಗಳು, ರಸ್ತೆ ಬದಿಗಳನ್ನು ಸ್ವಚ್ಛ ಮಾಡಿ ನಮ್ಮ ಗ್ರಾಮ ಪಂಚಾಯತಿ ವಾತಾವರಣನ ಕೂಡ ಸ್ವಚ್ಛವಾಗಿ ಇಟ್ಟಿದ್ದಾರೆ.
ಈ ರೀತಿ ಸ್ವಚ್ಛತಾ ಅಭಿಯಾನವನ್ನ 2013.
ನಮ್ಮ ಗ್ರಾಮ ಪಂಚಾಯಿತಿ ನಿಜಕ್ಕೂ ಮಾದರಿ ಪಂಚಾಯಿತಿ ಎಂದು ಅಲ್ಲಿನ ಸ್ಥಳೀಯರೇ ಹೇಳುತ್ತಾರೆ.
ನನ್ನ ಹೆಸರು ನಾಗೇಶ್ ಅಂದ್ಬಿಟ್ಟು, ನಾನು ಕಡಬಗೆರೆ ವಾಸಿ. ನಾನು ಹುಟ್ಟಿದಾಗ್ಲಿಂದನೂ ಇದೇ ಊರಿನ ವಾಸಿಯಾಗಿದ್ದು, ಇಲ್ಲಿ ಕಡಬಗೆರೆ ಗ್ರಾಮ ಪಂಚಾಯತಿನಲ್ಲಿ ಯಾವುದೇ ರೀತಿ ಕುಂದು ಕೊರತೆಗಳು ಬರದ ರೀತಿಯಲ್ಲಿ ಅದನ್ನು ಮೇಂಟೈನ್ ಮಾಡ್ತಿದ್ದಾರೆ. ಉದಾಹರಣೆಗೆ ನಮಗೆ ಹಿಂದಿನ ದಿನಗಳಲ್ಲಿ ಕಳೆದ 3-4 ವರ್ಷಗಳ ಹಿಂದೆ ರೋಡಿನ ತೊಂದರೆ ಆಗಿರ್ಬೋದು, ಮತ್ತು ಶುದ್ಧ ಕುಡಿಯುವ ನೀರಿನ ಘಟಕದ ತೊಂದರೆ ಆಗಿರ್ಬೋದು, ಈ ಥರ ಎಲ್ಲ ಪ್ರಾಬ್ಲಮ್ ಇತ್ತು. ಇತ್ತೀಚಿನ ದಿನಗಳಲ್ಲಿ ಅದನ್ನೆಲ್ಲ ಸರಿಪಡಿಸಿ ಮತ್ತು ಸಿಮೆಂಟ್ ರೋಡ್ ಆಗಿರ್ಬೋದು ಅದನ್ನು ಸರಿ ಮಾಡಿದ್ದಾರೆ, RO plant ಹಾಕ್ಕೊಟ್ಟಿದ್ದಾರೆ. ಮತ್ತು ಬೀದಿ ದೀಪ ಯಾವುದೇ ತೊಂದರೆ ಇಲ್ದಿರ ಇಲ್ಲಿಂದ ಹಿಡಿದು 2 ಕಿಲೋಮೀಟ್ರ್ವರೆಗೂ ಮೇನ್ ರೋಡಿಂದ ಇಲ್ಲಿವರೆಗೂ ಸತತವಾಗಿ ಆಟೋಮೆಟಿಕಲಿ 5:45 ಹಿಡಿದು ಅದ ಆನ್ ಆಗುತ್ತೆ, ಬೆಳಿಗ್ಗೆ ಅದೇ ಆಫ್ ಆಗುತ್ತೆ, ಆ ಥರ ಸಿಸ್ಟಮ್ ಇದೆ. ಆಮೇಲೆ ಕ್ಲೀನಿಂಗು ಅಷ್ಟೇ ಚೆನ್ನಾಗಿದೆ. ನಮ್ಮ ಸ್ವೀಪರ್ಸ್ಗಳನ್ನೆಲ್ಲ ಇಟ್ಟು ಪಂಚಾಯತಿ ವತಿಯಿಂದ ಯಾವುದೇ ಕಸ ಇದು ಆಗ್ದಂಗೆ ಮೇಂಟೈನ್ ಮಾಡ್ತಿದ್ದಾರೆ. ಪ್ರತಿಯೊಂದು ಅದೇ ರೀತಿ ಚೆನ್ನಾಗಿ ನಡೀತಾ ಇದೆ. ಸೊಳ್ಳೆಗಳು ಅಕಸ್ಮಾತ್ ಏನನ್ನ ಇತ್ತು ಅಂತಂದರೆ ಆ ಪಂಚಾಯತಿ ವತಿಯಿಂದನೇ ಅದಕ್ಕೆ ಬೇಕಾದಂಥ ರಾಸಾಯನಿಕವನ್ನು ಸಿಂಪಡಿಸಿ ಅದನ್ನು ಕ್ಲೀನ್ ಮಾಡಿಸಿ ಕೊಡ್ತಾರೆ. ಎಲ್ಲ ರೀತಿಯಲ್ಲೂ ಚೆನ್ನಾಗಿದೆ. ಮತ್ತು ಸಿಮೆಂಟ್ ರೋಡೆಲ್ಲ ಮಾಡಿಸಿದ್ದಾರೆ. ಈಗ ಉದಾಹರಣೆಗೆ ನಮ್ಮ ಮನೆ ಹತ್ರ ನಾನು ಸುಮಾರು 5-6 ವರ್ಷದಿಂದ ನನಗೆ ರೋಡೇ ಇರಲಿಲ್ಲ. ಸುಮಾರು ಜನಪ್ರತಿನಿಧಿಗಳನ್ನೆಲ್ಲ ಕೇಳ್ತಾಯಿದ್ದೆ. ಇತ್ತೀಚಿನ ದಿನಗಳಲ್ಲಿ ಪಂಚಾಯತಿ ವತಿಯಿಂದಲೇ ಅದನ್ನು ಮಾಡಿಸ್ಕೊಟ್ರು. ಈಗ ನಮ್ಮ ಮನೆ ಮುಂದೆ ಸೊಳ್ಳೆ ಮತ್ತು ಅದು ಇದು ಗಲೀಜು ಇಲ್ದಂಗೆ ನಾವು ಅದೇ ರೀತಿ ಮೇಂಟೈನ್ ಮಾಡ್ಕೋತಾ ಇದ್ದೀವಿ. ಅಷ್ಟು ಚೆನ್ನಾಗಿದೆ ಮನೆ ಸುತ್ತೂನು, ಪ್ರತಿಯೊಂದೂ ಚೆನ್ನಾಗಿದೆ. ಮೋರಿ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಮತ್ತು ಯಾವುದೇ ರೀತಿ ತೊಂದರೆ ಕಾಣಿಸ್ತಾ ಇಲ್ಲ. ಒಂದು ರೇಷನ್ದಾಗಿರ್ಬೋದು, ಮತ್ತು ಇನ್ನೂ ಒಂದು ಬಸ್ಸಿನ ಸೌಲಭ್ಯನೂ ಹಂಗೆ ಇದೆ. ಸುಮಾರು ಫಸ್ಟು ಒಂದೇ ಒಂದು ಬಸ್ ಇತ್ತು, ಇವಾಗ 3-4 ಬಸ್ ಇದೆ. ಜನಗಳ ಸಹಕಾರದಿಂದ ಈ ಎಲ್ಲವನ್ನು ಒಂದು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಮತ್ತು ಯಾವುದೂ ತೊಂದರೆ ಕಾಣಿಸ್ತಾ ಇಲ್ಲ. ಯಾವುದೇ ತೊಂದರೆ ಇದ್ರೂ ಅದಕ್ಕೆ ನಮ್ಮ ಪಂಚಾಯತಿ ವತಿಯಿಂದ ಉನ್ನತಾಧಿಕಾರಿಗಳು ಸ್ಪಂದನೆ ಮಾಡಿ ಅದಕ್ಕೆ ಪರಿಹಾರ ಕಂಡುಹಿಡಿದು ಕೊಡ್ತಾ ಇದ್ದಾರೆ.
ಕಡಬಗೆರೆ ಕುಮಾರ್. ನಾವು ನಮ್ಮ ಕಡಬಗೆರೆ ಗ್ರಾಮ ಪಂಚಾಯಿತಿ ಒಳ್ಳೆ ಹೆಸರುವಾಸಿಯಾಗಿದೆ. ಬಟ್ ಕಡಬಗೆರೆ ಗ್ರಾಮದಲ್ಲಿ ಎಲ್ಲ ಥರದ್ದು ಮೂರು ಡ್ರೈನೇಜ್ ಆಗಲಿ ಅಥವಾ ನೀರಿಗೆ ಸಮಸ್ಯೆ ಯಾವುದೇ ಥರದ್ದಿಲ್ಲ. ಬಟ್ ಪಂಚಾಯಿತಿ ಚೆನ್ನಾಗಿ ನಡೀತಾ ಇದೆ. ಬೀದಿ ದೀಪಗಳು ಚೆನ್ನಾಗಿದೆ.
ಸರ್, ನಮ್ಮದು ನಾನು ನಾಗರಾಜು ಅಂತ, ದಾಸನಪುರ ಹೋಬಳಿ ಕಡಬಗೆರೆ ಗ್ರಾಮದವರು. ಇಲ್ಲಿ ನಮ್ಮ ಪಂಚಾಯತಿ ಹೊಸದಾಗಿ ಕೊನೆ ಲಾಸ್ಟ್ ಇಯರಿಂದ ಕಡಬಗೆರೆಗೆ ಗ್ರಾಮ ಪಂಚಾಯತಿ ಆಗಿದ್ದು ತುಂಬ ಅನುಕೂಲ ಆಗಿದೆ. ರಾಜ್ಯ ಮಟ್ಟದಿಂದ ಬರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು, ಸೌಲಭ್ಯಗಳನ್ನು ನಮ್ಮ ಗ್ರಾಮಕ್ಕೆ ಹಾಗೂ ನಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟಂತೆಲ್ಲ ಗ್ರಾಮಗಳಿಗೆ ಕೊಡ್ತಾ ಇದ್ದಾರೆ. ಹಾಗೆ ಪಂಚಾಯತಿ ವಿಸ್ತರಣಾಧಿಕಾರಿಗಳು, ಹಾಗೆ ಕಾರ್ಯದರ್ಶಿಗಳು ಹಾಗೂ ಎಲ್ಲ ಕೆಲಸಗಾರರು ಉತ್ತಮವಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ಗ್ರಾಮದ ಪಂಚಾಯತಿ ಸದಸ್ಯರು ಕೂಡ ಉತ್ತಮವಾಗಿ ಸ್ಪಂದಿಸಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಸ್ಕೊಡ್ತಾ ಇದ್ದಾರೆ. ಹಾಗೆ ಇನ್ನೂ ಕೂಡ ಶಾಸಕರ ವತಿಯಿಂದ ಇನ್ನೂ ನಮಗೆ ಪ್ರಯತ್ನಪಟ್ಟು ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತಾರೆ ಅಂತಕ್ಕಂಥ ಭರವಸೆ ನಾವು ಹೇಳ್ತಾ ಇದ್ದೀವಿ. ಆದರೆ ನಮ್ಮ ಊರಿನಲ್ಲಿ ಒಳಚರಂಡಿ ವ್ಯವಸ್ಥೆ ಇರ್ಬೋದು, ಕುಡಿಯುವ ನೀರು ವ್ಯವಸ್ಥೆ ಇರ್ಬೋದು, ವಿದ್ಯುತ್ ವ್ಯವಸ್ಥೆ ಮತ್ತು ಶೌಚಾಲಯಗಳು, Swachh Bharat ಆಂದೋಲನದಲ್ಲಿ ನಮಗೆ ಉತ್ತಮವಾಗಿರ್ತಕ್ಕಂಥ ಸೌಲಭ್ಯ ಕೊಡ್ತಾ ಇದ್ದಾರೆ. ಇನ್ನೂ ನಮಗೆ ಅತಿ ಹೆಚ್ಚಿನ ಸರ್ಕಾರದಿಂದ ಇನ್ನೂ ಅನುದಾನಗಳು ಬಂದು ಇನ್ನೂ ನಮ್ಮ ಜನರಿಗೆ ಉತ್ತಮವಾಗಿರ್ತಕ್ಕಂಥ ಕೆಲಸ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಗ್ರಾಮದಲ್ಲಿ ಸ್ವಚ್ಛ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಆರ್ಒ ಪ್ಲಾಂಟ್ ಅನ್ನ ಅಳವಡಿಸಲಾಗಿದೆ. ಇಲ್ಲಿನ ಗ್ರಾಮ ಪಂಚಾಯಿತಿ ಸಕ್ರಿಯವಾಗಿ ಕೆಲಸ ಮಾಡುತ್ತಿದ್ದು, ಸಾರ್ವಜನಿಕರ ಅಹವಾಲಿಗೆ ತಕ್ಷಣವೇ ಸ್ಪಂದಿಸುತ್ತಾ ಮಾದರಿ ಗ್ರಾಮ ಪಂಚಾಯಿತಿಯಾಗಿ ರೂಪುಗೊಂಡಿರುವುದು ಹೆಮ್ಮೆಯ ವಿಚಾರ. ಇಂತಹ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಮಾದರಿ ಸರ್ಕಾರಿ ಪ್ರೌಢಶಾಲೆ ಇದ್ದು, ಅದು ಅಕ್ಷರ ಕ್ರಾಂತಿಯೊಂದಿಗೆ ಹಸಿರು ಕ್ರಾಂತಿ ಮತ್ತು ಸ್ವಚ್ಛತೆಯ ಕ್ರಾಂತಿ ಮಾಡುತ್ತಿರುವುದು ಈ ಶಾಲೆಯ ಅಭಿವೃದ್ಧಿಯಲ್ಲಿ ಗ್ರಾಮ ಪಂಚಾಯಿತಿಯ ಪಾತ್ರ, ಶಾಲೆಯ ಹಲವಾರು ವಿಶೇಷತೆಗಳ ಬಗ್ಗೆ ಮುಖ್ಯ ಉಪಾಧ್ಯಾಯರಾದ ಮಂಜಯ್ಯನವರು ಹೆಮ್ಮೆಯಿಂದ ಹೇಳಿದ ಸಂಗತಿಗಳಿವು.
ಸರ್ಕಾರಿ ಪ್ರೌಢಶಾಲೆ ಕಡಬಗೆರೆ, ಬೆಂಗಳೂರು ಉತ್ತರ ಜಿಲ್ಲೆಯ ಬೆಂಗಳೂರು ವಲಯ ಒಂದರಲ್ಲಿ ಬರ್ತಕ್ಕಂಥ ಈ ಶಾಲೆ 1994ರಲ್ಲಿ ಪ್ರಾರಂಭವಾಗಿದ್ದಂಥದ್ದು. ಭಾಳ ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿ ಪ್ರಾರಂಭವಾದಂಥ ಶಾಲೆ ಇವತ್ತು 400ಕ್ಕೂ ಹೆಚ್ಚು ಮಕ್ಕಳನ್ನು ಒಳಗೊಂಡಿರ್ತಕ್ಕಂಥದ್ದು. ಭಾಳ ಮುಖ್ಯವಾಗಿ ಗ್ರಾಮಾಂತರ ಪ್ರದೇಶಕ್ಕೆ ಒಳಪಡುವಂಥ ಈ ಶಾಲೆ ಸುತ್ತಮುತ್ತಲಿನ 20 ಗ್ರಾಮಗಳಿಂದ ಮಕ್ಕಳು ಈ ಶಾಲೆಗೆ ಬರ್ತಾರೆ.
ಭಾಳ ವಿಶೇಷ ಏನಂತಂದರೆ, ಮೈಗ್ರೇಟ್ಸ್, ವಲಸೆ ಬಂದಿರತಕ್ಕಂಥ ಮಕ್ಕಳ ಕುಟುಂಬಗಳಿಂದ ಬರ್ತಕ್ಕಂಥ ಮಕ್ಕಳ ಸಂಖ್ಯೆ ಜಾಸ್ತಿ. ಉತ್ತರ ಕರ್ನಾಟಕ ಮತ್ತು ಮಧ್ಯ ಕರ್ನಾಟಕ ಹಾಗೂ ಮೈಸೂರು ಕಡೆಗಳಿಂದ ಬಂದಂಥ ಕೂಲಿ ಕಾರ್ಮಿಕ ಮಕ್ಕಳುಗಳು ಈ ಶಾಲೆಯಲ್ಲಿ ಜಾಸ್ತಿ ಜನ ಓದ್ತಾರೆ, ಹೆಚ್ಚಿನ ಸಂಖ್ಯೆ. ಅದನ್ನು ಹೊರತಾಗಿ ಮತ್ತು ಭಾಳ ಬಡ ಕುಟುಂಬಗಳಿಂದ ಬರ್ತಕ್ಕಂಥ ಸ್ಥಳೀಯ ಮಕ್ಕಳುಗಳು ಕೂಡ ಈ ಶಾಲೆಯಲ್ಲಿ ಇರ್ತಕ್ಕಂಥದ್ದು. ಮತ್ತು ಈ ಶಾಲೆಯಲ್ಲಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಎರಡೂ ವಿಭಾಗಗಳನ್ನು ಒಳಗೊಂಡಂಥ ವಿಭಾಗಗಳಿದ್ದಾವೆ. ಮತ್ತು ಈ ಶಾಲೆಯಲ್ಲಿ ಭಾಳ ಮುಖ್ಯವಾದ ವಿಚಾರ ಏನಂತಂದರೆ, ಪರಿಸರದಲ್ಲಿ ತುಂಬ ಉತ್ತಮವಾದಂಥ ಪರಿಸರನ ಒಳಗೊಂಡಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಮೂಲಭೂತ ಸೌಲಭ್ಯಗಳಲ್ಲಿ ಇಡೀ ಜಿಲ್ಲೆಯಲ್ಲೇ ಭಾಳ ಪ್ರಮುಖವಾದಂಥ ಸ್ಥಾನವನ್ನು ಈ ಶಾಲೆ ಹೊಂದಿದೆ. ಬೆಸ್ಟ್ ಬೆಂಗಳೂರು ಅವಾರ್ಡ್ ಕೂಡ ಈ ಶಾಲೆಗೆ ಲಭಿಸಿದೆ. ಬೆಸ್ಟ್ ಬೆಂಗಳೂರು ಅವಾರ್ಡ್ ಬಂದು ರಾಜೀವ್ ಚಂದ್ರಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಮಿತಿನಲ್ಲಿ ಬೆಸ್ಟ್ ಬೆಂಗಳೂರು ಅವಾರ್ಡ್ ಕೂಡ ಈ ಶಾಲೆಗೆ ಬಂದಿರತಕ್ಕಂಥದ್ದು. ಕಳೆದ 18, 16 ವರ್ಷಗಳಿಂದಲೂ ಕೂಡ ಈ ಶಾಲೆ SSLC ಫಲಿತಾಂಶದಲ್ಲಿ 90%ಕ್ಕಿಂತ ಹೆಚ್ಚು ಫಲಿತಾಂಶವನ್ನು ಹೊಂದಿರತಕ್ಕಂಥದ್ದು ಭಾಳ ವಿಶೇಷ. ಪ್ರತಿ ವರ್ಷವೂ ಕೂಡ, ಯಾವುದೇ ವರ್ಷವೂ ಕೂಡ 85-90ಕ್ಕಿಂತ ಫಲಿತಾಂಶ ಕಡಿಮೆ ಆಗಿರತಕ್ಕಂಥ ಉದಾಹರಣೆ ಈ ಶಾಲೆಯಲ್ಲಿ ಇಲ್ಲ. ಕಳೆದ ಬಾರಿ 99.92% ಫಲಿತಾಂಶ ಈ ಶಾಲೆಗೆ ಬಂದಿರತಕ್ಕಂಥದ್ದು ಭಾಳ ವಿಶೇಷ. ಮತ್ತು ಭಾಳ ಮುಖ್ಯ ಏನಂತಂದರೆ, ಈ ಶಾಲೆಯಲ್ಲಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳಲ್ಲಿ ಗುರುತಿಸಬೇಕಾದಂಥದ್ದು ಅಂದರೆ ವಿಜ್ಞಾನದ ಪ್ರಯೋಗಾಲಯ. ತುಂಬ ಚೆನ್ನಾಗಿ ಪ್ರಯೋಗಾಲಯವನ್ನು ದಾನಿಗಳ ಮೂಲಕ ಮತ್ತು ಗ್ರಾಮ ಪಂಚಾಯತಿ ಸಹಕಾರದೊಂದಿಗೆ ಭಾಳ ಮುಖ್ಯವಾಗಿ ಒಂದು ವಿಶಿಷ್ಟವಾದಂಥ ಪ್ರಯೋಗಶಾಲೆಯನ್ನು ನಾವು ನಿರ್ಮಾಣ ಮಾಡಿಕೊಂಡಿದ್ದೀವಿ. ಆ ಪ್ರಯೋಗಶಾಲೆಯ ಮುಖಾಂತರ ಪ್ರಾಯೋಗಿಕವಾಗಿ ವಿಜ್ಞಾನದ ಪ್ರಯೋಗಗಳನ್ನು ತುಂಬ ಚೆನ್ನಾಗಿ ಮಕ್ಕಳಿಗೆ ಮನವರಿಕೆ ಮಾಡಿಕೊಡುವಂಥ ಕೆಲಸವನ್ನು ನಾವು ಈ ಶಾಲೆಯಲ್ಲಿ ಮಾಡಿದ್ದೀವಿ. ಮತ್ತು ಭಾಳ ಮುಖ್ಯವಾಗಿ ಲೈಬ್ರರಿ ಇದೆ ಈ ಶಾಲೆಯಲ್ಲಿ. ಸುಮಾರು 4000ಕ್ಕಿಂತ ಹೆಚ್ಚು ಪುಸ್ತಕಗಳನ್ನು ಈ ಶಾಲೆಯಲ್ಲಿ ಲೈಬ್ರರಿನ ಒಳಗೊಂಡಿದ್ದೀವಿ. ಅಷ್ಟೇ ಅಲ್ಲ, ಈ ಪ್ರತಿ ಶಾಲೆಯಲ್ಲೂ ಕೂಡ ನಮ್ಮ ಕಂಪ್ಯೂಟ್ರು ಶಿಕ್ಷಣ ತುಂಬ ದಿನಗಳಿಂದ ಅಂತರದಿಂದ ನಿಂತೋಗಿತ್ತು. ಇಲಾಖೆಯಿಂದ ಕೊಡ್ತಕ್ಕಂಥದ್ದು ITC phase 1, 2, 3ನಲ್ಲಿ ಬಂದಂಥ ಶಿಕ್ಷಣ ನಿಂತು ಹೋಗಿತ್ತು. ಅದನ್ನು ನಾವು ಆ ಇಲಾಖೆ ಯೋಜನೆ ನಿಂತೋದರೂ ಕೂಡ ಸ್ಥಳೀಯರ ಸಂಪನ್ಮೂಲವನ್ನು ಕ್ರೋಢೀಕರಣ ಮಾಡಿ ಇಡೀ ಆ ಕಂಪ್ಯೂಟರ್ ಶಿಕ್ಷಣವನ್ನು ಖಾಸಗಿಯಾಗಿ ವ್ಯಕ್ತಿಗಳಿಂದ ಸಂಪನ್ಮೂಲವನ್ನು ಕ್ರೋಢೀಕರಣ ಮಾಡಿ ಶಿಕ್ಷಕರನ್ನು ತೆಗೆದುಕೊಂಡು ಮುಂದುವರಿಸುವಂಥ ಪ್ರಯತ್ನವನ್ನು ಮಾಡಿ ಇವತ್ತಿಗೂ ಕೂಡ ನಮ್ಮ ಶಾಲೆಯಲ್ಲಿ ಕಂಪ್ಯೂಟರ್ ಶಿಕ್ಷಣ ಮುಂದುವರಿತಕ್ಕಂಥದ್ದು ಒಂದು ವಿಶೇಷ. ಹಾಗಾಗಿ ಮಕ್ಕಳು ಭಾಳ ಮುಖ್ಯವಾಗಿ ಕಂಪ್ಯೂಟರ್ ಶಿಕ್ಷಣವನ್ನು ಇಲ್ಲಿ ಕಲಿತಾರೆ. ಮತ್ತು ಸಿಸ್ಟಮನ್ನು ಮಾಡಿದ್ವಿ ನಾವು. ಪ್ರತಿ ಮಗುವೂ ಕೂಡ ಲೈಬ್ರರಿಗೆ ಹೋಗಬೇಕು, ಲೈಬ್ರರಿಯಲ್ಲಿ ಓದಬೇಕು, ಓದಿದಂಥ ಪುಸ್ತಕದ ಬಗ್ಗೆ ಅಲ್ಲಿ ನಮೂದಿಸಬೇಕು ಪುಸ್ತಕದಲ್ಲಿ, ಇಂಥದ್ದೆಲ್ಲ. ಮತ್ತು ಭಾಳ ವಿಶೇಷವಾಗಿ ಮಕ್ಕಳು ಅವರ ಜನ್ಮ ದಿನಾಂಕದ ನೆನಪಿಗೋಸ್ಕರ ಒಂದು ಪುಸ್ತಕವನ್ನು ಲೈಬ್ರರಿಗೆ ತಂದುಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ವಿ. ಹಾಗಾಗಿ ಕಳೆದ ವರ್ಷಗಳಲ್ಲಿ ಭಾಳಷ್ಟು ಮಕ್ಕಳು ತಮ್ಮ ಜನ್ಮದಿನದ ನೆನಪಿಗೋಸ್ಕರ ಪುಸ್ತಕಗಳನ್ನು ಗ್ರಂಥಾಲಯಕ್ಕೆ ತಂದುಕೊಡುವಂಥ, ಕೊಡುಗೆಯಾಗಿ ತಂದುಕೊಡುವಂಥ ನೆನಪಿನ ಗೆ ಸಂಬಂಧಪಟ್ಟಂಥ ಚಟುವಟಿಕೆ ಭರಿತವಾದಂಥ ಕೆಲಸವನ್ನು ಮಾಡ್ಕೊಂಡ್ಬಂದಿದ್ದರಿಂದ ಅನೇಕ ಪುಸ್ತಕಗಳು ವಿದ್ಯಾರ್ಥಿ ಮೂಲಕ ನಮ್ಮ ಶಾಲೆಗೆ ಬಂದು ಗ್ರಂಥಾಲಯದಲ್ಲಿರ್ತಕ್ಕಂಥದ್ದು ಒಂದು ವಿಶಿಷ್ಟತೆ.
ಸರ್ಕಾರಿ ಶಾಲೆ ಅಂದ್ರೆ ಹಿಂದೆ ಸರಿಯೋ ಈ ದಿನಗಳಲ್ಲಿ, ಅದರಲ್ಲೂ ಬೆಂಗಳೂರಿನಂತಹ ಪಟ್ಟಣದ ಅಕ್ಕಪಕ್ಕದ ಊರಿನಲ್ಲಿ ಕೆಲವೇ ಕೆಲವು ಮಕ್ಕಳಿಂದ ಆರಂಭವಾದ ಶಾಲೆಯಲ್ಲಿ ಇಂದು 450ಕ್ಕೂ ಹೆಚ್ಚು ಮಕ್ಕಳು ಕಲಿಯುತ್ತಿದ್ದಾರೆ. ಈ ಉತ್ಸಾಹಕ್ಕೆ ಕಾರಣ ಕಲಿಕೆಯೊಂದಿಗೆ ಇತರ ಚಟುವಟಿಕೆಗಳಾದ ಕಂಪ್ಯೂಟರ್ ಶಿಕ್ಷಣ, ಒಳ್ಳೆಯ ಗ್ರಂಥಾಲಯ, ಶಿಸ್ತು ಮತ್ತು ಉತ್ತಮ ಪರಿಸರ. ಈ ವಿಚಾರದಲ್ಲಿ ಇಲ್ಲಿನ ಗ್ರಾಮ ಪಂಚಾಯತಿಯವರ ಪಾತ್ರವೂ ಇರೋದು ಸತ್ಯ.
ಶಾಲಾ ಕಲಿಕೆಗೆ ಸಂಬಂಧಪಟ್ಟದ್ದಷ್ಟೇ ಅಲ್ಲ, ಶಾಲಾ ಸ್ವಚ್ಛತೆ ಬಗ್ಗೆ ಭಾಳ ವಿಶೇಷವಾದಂಥ ಕಾಳಜಿಯನ್ನು ವಹಿಸಿದ್ದೀವಿ. ಪ್ರತಿ ಮಗುವಿಗೂ ನಾವು ಕಳೆದ ವರ್ಷಗಳಲ್ಲಿ ಇಂತಿಷ್ಟು ಅಡಿಗಳ ಏರಿಯಾವನ್ನು ಭಿನ್ನ ಭಾಗ ಮಾಡಿಕೊಟ್ಟು ಆ ಭಾಗದಲ್ಲಿ ಬೆಳೆಸಬಹುದಂಥ ಗಿಡಗಳು, ಪರಿಸರ, ಅದರ ಸ್ವಚ್ಛತೆಯನ್ನು ಆ ತರಗತಿವಾರು ಮಕ್ಕಳಿಗೆ ಹಂಚಿಕೊಟ್ಟಿದ್ರಿಂದ ಇವತ್ತು ನೀವು ನೋಡ್ಬೋದು, ನಮ್ಮ ಶಾಲೆಯಲ್ಲಿ ತುಂಬ ಚೆನ್ನಾಗಿ ಹುಲಸಾಗಿ ಗಿಡ ಮರಗಳು ಬೆಳೆದಿದ್ದಾವೆ, ಸ್ವಚ್ಛತೆ ಇದೆ. ಮತ್ತು ಪ್ರತಿದಿನ, ದಿನ ಬಿಟ್ಟು ದಿನ ಸೆಕ್ಷನ್ ವೈಸ್ ವಿಭಾಗವಾರು ಮಕ್ಕಳು ಈ ಶಾಲೆ ಸ್ವಚ್ಛತೆಯನ್ನು ಇಟ್ಕೋಬೇಕು ಅನ್ನುವಂಥ ಒಂದು ಪಟ್ಟಿಯನ್ನು ಕೊಟ್ಟಿದ್ದೀವಿ. ಅದನ್ನು ಶಿಕ್ಷಕರು ನಿರ್ವಹಿಸ್ತಾರೆ. ಆ ನಿರ್ವಹಣೆಯ ಮೇರೆಗೆ ನಮ್ಮ ಶಾಲೆಯಲ್ಲಿ ತುಂಬ ಚೆನ್ನಾಗಿ ಪರಿಸರ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವಂಥ ವಿಶಿಷ್ಟವಾದಂಥ ಕಾರ್ಯಕ್ರಮ ಅನುಷ್ಠಾನ ಆಗ್ತಾ ಇದೆ ಅನ್ನುವಂಥದ್ದು. ಮತ್ತು ಮಕ್ಕಳು ಸ್ವತಃ ಒಂದು ಗುಂಪುಗಳಲ್ಲಿ ಮಾಡಿ ಆ ಗುಂಪುಗಳಲ್ಲಿ ಈ ಸ್ವಚ್ಛತಾ ಕಾರ್ಯ ನಿರ್ವಹಣೆ ಮಾಡುವಂಥದ್ದು, ಗಿಡಗಳಿಗೆ ನೀರು ಹಾಕುವಂಥದ್ರಿಂದ ಹಿಡಿದು ಆ ಸ್ವಚ್ಛತೆಯನ್ನು, ಗಿಡದಲ್ಲಿ ಬಿದ್ದಂಥ ಕಸವನ್ನು ಕ್ಲೀನ್ ಮಾಡುವಂಥದ್ದು, ತೆಗೆದುಕೊಂಡು ಹೋಗಿ ಹಾಕುವಂಥದ್ದು, ಇದೆಲ್ಲದನ್ನು ಕೂಡ ತುಂಬ ಪರಿಣಾಮಕಾರಿಯಾಗಿ ನಿರ್ವಹಿಸ್ತವೆ. ಇಲ್ಲಿ ಇಕೋ ಕ್ಲಬ್ ಅಂತಿದೆ ಒಂದು, ಅದು ಸಹ ನಮ್ಮ ಇಲಾಖೆಯ ಯೋಜನೆ ಅದು. ಆ ಇಕೋ ಕ್ಲಬ್ ಮೂಲಕ ಮಕ್ಕಳು ತುಂಬ ಚೆನ್ನಾಗಿ ವಿಜ್ಞಾನದ ಕಾರ್ಯಕ್ರಮಗಳನ್ನು, ಸ್ವಚ್ಛತಾ ಕಾರ್ಯಕ್ರಮಗಳನ್ನು, ಆರೋಗ್ಯ ಕಾರ್ಯಕ್ರಮಗಳನ್ನು ನಾವು ಏರ್ಪಡಿಸ್ತೀವಿ. ಈ ಕಾಂಪಿಟೇಷನ್ಸ್ಗಳ ಸ್ಪರ್ಧೆಗಳನ್ನು ಮಾಡ್ತೀವಿ. ಅದ್ರ ಮೂಲಕ ಉತ್ತಮವಾದಂಥ ಅರಿವು ಸ್ವಚ್ಛತೆ ಬಗ್ಗೆ ಮಕ್ಕಳಿಗೆ ಬಂದಿದೆ. ಎಲ್ಲ ಮಕ್ಕಳಿಗೂ ಕೂಡ, ವಿಶೇಷವಾಗಿ ಹೆಣ್ಮಕ್ಳು ಅವರ ಮಾಸಿಕ ದಿನಚರಿಗಳ ಋತುಸ್ರಾವದ ಬಗ್ಗೆ, ಋತುವಿನ ಬಗ್ಗೆ ಇರ್ಬೋದು, ಆಮೇಲೆ ಅವರ ದೈಹಿಕವಾದಂಥ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಿದ್ದಿರ್ಬೋದು, ಮಕ್ಕಳ ಶಿಕ್ಷಣದ ಬಗ್ಗೆ ವಿಶೇಷವಾಗಿ ಕಾಳಜಿಗಳ ಬಗ್ಗೆ ಉಪನ್ಯಾಸಗಳನ್ನು ಕೊಡಿಸುವಂಥದ್ದು, ವೈದ್ಯರನ್ನು ಕರೆಸುವಂಥದ್ದು, ಚಿಕಿತ್ಸೆ ಕೊಡಿಸುವಂಥದ್ದು, ಇವೆಲ್ಲವನ್ನೂ ಕೂಡ ರೋಟೀನಾಗಿ ನಾವು ಮಾಡ್ತಾ ಇರ್ತೀವಿ. ಹಾಗಾಗಿ ತುಂಬ ಚೆನ್ನಾಗಿ ಆ ಮಕ್ಕಳಿಗೆ ಒಂದು ಉತ್ತಮವಾದಂಥದ್ದು. ಇದಕ್ಕೆ SDMC ಅವರು ವಿಶೇಷವಾಗಿ ತುಂಬ ಜನ, ಈ ಮೊದಲಿದ್ದಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಮಣ್ಣವರು, ಈಗಿರ್ತಕ್ಕಂಥ ಶ್ರೀನಿವಾಸ್ ಅವರು ಮೆಂಬರ್ ಅವರು, ಮತ್ತು ನಮ್ಮ PDO ಅವರವರು, ನಮ್ಮ SDMC ಅಧ್ಯಕ್ಷರುಗಳು ವಿಶೇಷವಾಗಿ ಶಾಮಣ್ಣವರು, ಆಮೇಲೆ ಭಾಳ ಮುಖ್ಯವಾಗಿ ನರಸಿಂಹಯ್ಯನವರು, ಮತ್ತು ಇವರೆಲ್ಲರೂ ಕೂಡ ಈ ಶಾಲೆಗೆ ತುಂಬ ಚೆನ್ನಾಗಿ ಸಹಕಾರ ನೀಡೋದ್ರಿಂದ ನಿಮಗೆ ಗೊತ್ತಿದೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ SDMC ವತಿಯಿಂದ ದಾನಿಗಳು ನೀಡೋದು ಕಂಬಾರ್ ಕಲಾಮಂದಿರ ಅಂತಂದ್ಬಿಟ್ಟು ಒಂದು ದಾಸೋಹ ಮಂದಿರನ ಕಟ್ಟಿಸಿದ್ದೀವಿ. ಅದು ಮಲ್ಟಿ ಯುಟಿಲೈಸೇಷನ್, ಮಕ್ಕಳಿಗೆ ಡೈಲಿ ಊಟ ಮಾಡಲಿಕ್ಕೆ ಮಧ್ಯಾಹ್ನ ಬಿಸಿ ಊಟವನ್ನು, ಮತ್ತು ಅದರ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಒಂದು ಕಲಾಮಂದಿರವಾಗಿ, ಒಂದು ದಾಸೋಹ ಭವನವಾಗಿ ಅದನ್ನು ಕಟ್ಟಿದ್ದೀವಿ. ಮುಂದಿನ ಜೂನ್ ತಿಂಗಳಲ್ಲಿ ಅದರ ಕಂಬಾರರು ಬಂದ್ಬಿಟ್ಟು ಅದು ಇನಾಗ್ರೇಷನ್ ಕೂಡ ಇದೆ. ಇದಿಷ್ಟು ನಮ್ಮ ಶಾಲೆ ಬಗ್ಗೆ ತುಂಬ ವಿಶಿಷ್ಟವಾದಂಥ ಮಾಹಿತಿ.
ಕಡಬಗೆರೆ ಗ್ರಾಮ ಪಂಚಾಯಿತಿಯ ಸರ್ಕಾರಿ ಪ್ರೌಢಶಾಲೆ ಸುಂದರ ಹೊರಾಂಗಣದಲ್ಲಿ ನಿರ್ಮಿತವಾಗಿದೆ. ಈ ಶಾಲೆಯ ಸುತ್ತಮುತ್ತ ಈ ರೀತಿಯ ಮರಗಿಡಗಳು ಬೆಳೆಯುವಲ್ಲಿ ಶಾಲೆಯ ಮತ್ತು ಗ್ರಾಮ ಪಂಚಾಯಿತಿಯ ಪಾತ್ರವೂ ಇದೆ. ಈ ಸ್ವಚ್ಛತಾ ಅಭಿಯಾನವು ಆ ಶಾಲೆಯ ಅಂಗಳವನ್ನೆಲ್ಲ ಸ್ವಚ್ಛಗೊಳಿಸುವಲ್ಲಿಂದ ಆರಂಭವಾಯಿತು. ಮಕ್ಕಳು ಅತ್ಯುತ್ಸಾಹದಿಂದ ತಮ್ಮ ಶಾಲೆಯ ಆವರಣವನ್ನ ಸ್ವಚ್ಛ ಮಾಡುತ್ತಾ ತಮ್ಮ ಶಾಲೆ ತಮ್ಮ ಹೊಣೆ ಎಂಬ ಮಾತನ್ನ ಅಕ್ಷರಶಃ ನಿಜ ಮಾಡುತ್ತಿದ್ದರು. ಸ್ವಚ್ಛತೆ ಮುಂದಿನ ಪರಿಸರದಲ್ಲಷ್ಟೇ ಅಲ್ಲದೆ ಅವರ ಕ್ಲಾಸ್ ರೂಂಗಳನ್ನ ಅತ್ಯಂತ ಸ್ವಚ್ಛವಾಗಿಡುತ್ತಿದ್ದರು. ಇಂತಹ ಸಾರ್ವಜನಿಕ ಸ್ಥಳಗಳಲ್ಲಿ ಇರುವ ಶೌಚಾಲಯಗಳಲ್ಲಿ ಸಾಮಾನ್ಯವಾಗಿ ಶುಚಿತ್ವ ಕಡಿಮೆ. ಆದರೆ ಈ ಶಾಲೆಯಲ್ಲಿ ತಾವು ಬಳಸೋ ಶೌಚಾಲಯವನ್ನ ಮಕ್ಕಳೇ ಕ್ಲೀನ್ ಮಾಡಿಕೊಂಡು ತುಂಬಾ ಚೆನ್ನಾಗಿ ಇಟ್ಟುಕೊಳ್ಳುತ್ತಾರೆ. ಈ ವ್ಯವಸ್ಥೆ ಒಂದು ದಿನದ ಸಂಭ್ರಮವಲ್ಲ, ಪ್ರತಿನಿತ್ಯ ಇದು ಮುಂದುವರಿಯುವುದರಿಂದ ಇಲ್ಲಿನ ಶಾಲೆ ಮಾದರಿ ಶಾಲೆಯಾಗಿದೆ. ಇಲ್ಲಿ ಮರಗಳಿಂದ ಉದುರುವ ಎಲೆಗಳು, ಕಸದ ರಾಶಿಯನ್ನ ಪ್ಲಾಸ್ಟಿಕ್ನಂತಹ ತ್ಯಾಜ್ಯ ವಸ್ತುಗಳಿಂದ ಬೇರ್ಪಡಿಸಿ ಅವರೇ ಸಿದ್ಧಪಡಿಸಿರುವ ಕಾಂಪೋಸ್ಟ್ ಪಿಟ್ಗೆ ಹಾಕುತ್ತಾರೆ.
ಇದು ಒಣ ಮತ್ತು ಹಸಿ ಕಸವನ್ನ ಗೊಬ್ಬರ ಮಾಡುವ ಒಂದು ವಿಧಾನವೆನ್ನಬಹುದು. ಇದು ಈ ಶಾಲೆಯ ವಿಶೇಷತೆಗಳಲ್ಲಿ ಒಂದು. ಇನ್ನು ಸ್ವಚ್ಛ ಭಾರತ ಅಭಿಯಾನದ ಅಂಗವಾಗಿ ಸ್ವಚ್ಛತೆಯ ಕಾರ್ಯ ಮೂಡಿಸಿದ ಮಕ್ಕಳಲ್ಲಿ ಅರಿವು ಮೂಡಿಸೋ ಕಾರ್ಯ ಸಹ ನಡೆಯಿತು. ಅದಕ್ಕಾಗಿ ನಾಟಕಗಳು, ರಸಪ್ರಶ್ನೆ ಕಾರ್ಯಕ್ರಮಗಳು, ಮನೆಯಲ್ಲೇ ಗೊಬ್ಬರ ತಯಾರಿಸುವ ವಿಧಾನಗಳು, ಹಾಡಿನ ಜಾಗೃತಿ ಎಲ್ಲವನ್ನೂ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ.